ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಭಾರ್ಗವಿ ಎಲ್ ಎಲ್ ಬಿ ಮುಂದೆ ಮಾವ ಜೆ ಪಿ ಪಾಟೀಲ್ ತಲೆ ತಗ್ಸದ್ದಾಗಿದೆ. ಕೊನೆಗೂ ಸೋಲು ಅನ್ನೋದು ಜೆ ಪಿ ಪಾಟೀಲ್ನ ಬೆನ್ನು ಬಿಡ್ದಾಗೆ ಕಾಡ್ತದೆ. ಕೊನೆಗೂ ಇಲ್ಲಿ ವಿಕ್ಕಿ ಜೈಲಿಗೆ ಹೋಗ್ತಿದ್ದಾರೆ. ಹಾಗಿದ್ರೆ ತೀರ್ಪು ಪ್ರಕಟ ಆಗಿ ಹೋಯ್ತ. ಸಂಧ್ಯಾ ಸಾವಿಗೆ ಕಾರಣ ವಿಕ್ಕಿ ಅನ್ನೋ ಸತ್ಯ ಗೊತ್ತಾಯ್ತಾ? ಕೋರ್ಟ್ಗೆ ಎಂಟ್ರಿ ಕೊಟ್ಟ ಅನಾಮಿಕ ಲೇಡಿ ಯಾರು, ಸಂಧ್ಯಾನ ಅಥವಾ ಇನ್ನೊಬ್ರ? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತೆ ಜೆ ಪಿ ಇಬ್ರು ಕೂಡ ಕೋರ್ಟ್ಗೆ ಒಟ್ಟಿಗೆ ಎಂಟ್ರಿ ಕೊಡ್ತಾರೆ. ರವೀಂದ್ರ ಅವ್ರು ಕೂಡ ತನ್ನ ಮಗಳ ಒಂದು ವಾದವನ್ನ ಕೇಳಬೇಕು, ಜೆ ಪಿ ಸೋಲನ್ನ ನೋಡ್ಬೇಕು ಅಂತ ಕೋರ್ಟ್ಗೆ ಬಂದಿದ್ದಾರೆ. ಅರ್ಜುನ್ ಕೂಡ ಅಲ್ಲೇ ಇದ್ದಾರೆ. ಅರ್ಜುನ್ ಹತ್ರ ಇಲ್ಲಿ ಮಾವ ರವೀಂದ್ರ ಅವರು ಖಂಡಿತ ಜೆ ಪಿಗೆ ಖಂಡಿತ ಮಹಾಮಂಗಳಾರತಿ ಆಗತ್ತ, ಇವತ್ತು ನನ್ನ ಮಗಳೇ ಗೆಲುವು ನ ಪಡ್ಕೊಂಡೆ ಪಡ್ಕೋತಾಳೆ, ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಸಿಗತ್ತೆ, ಇದಕ್ಕೆಲ್ಲ ಕಾರಣ ಅಳಿ ಅಂದರೆ ನೀವೇ ಅಂತ ಅರ್ಜುನ್ಗೆ ಹೇಳ್ತಿದ್ದಾರೆ. ಈ ಕಡೆಗೆ ಅರ್ಜುನ್ಗೆ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ. ಒಂದು ಕಡೆ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು, ಒಂದು ಪಕ್ಷ ಏನಾದರೂ ವಿಕ್ಕಿ ತಪ್ಪಿತಸ್ಥನಾದರೆ ಜೈಲ್ಗೆ ಹೋಗ್ತಾನೆ, ತನ್ನ ತಂಗಿಯ ಬದುಕು ಏನಾಗಬೇಡ ಅನ್ನೋದ್ರ ಬಗ್ಗೆನೇ ಅರ್ಜುನ್ ಯೋಚನೆ ಮಾಡ್ತಿದ್ದಾರೆ. ಇದರ ನಡುವೆ ಜಿ ಪಿ ಪಾಟೀಲ್ ಒಂದು ವಿಡಿಯೋವನ್ನ ತೋರಿಸ್ತಾರೆ, ಅನಾಮಿಕಾ ಲೇಡಿಯ ಜೊತೆಗೆ ವಿಕ್ಕಿ ಜಗಳ ಆಗಿರುವುದನ್ನ. ತದನಂತರ ಇಲ್ಲಿ ಸಂಧ್ಯಾ ಯಾರ ಜೊತೆ ಹೋದ್ಲು, ಏನು ಅವಳಿಗೆ ಯಾರು ಏನು ಮಾಡಿದ್ರು ಅನ್ನೋ ರೀತಿಯಲ್ಲಿ ಮಾತನಾಡ್ಬಿಡ್ತಾರೆ. ಇದರಿಂದ ಭಾರ್ಗವಿ ತುಂಬ ಸಿಟ್ಟಿಗೇಳ್ತಾಳೆ. ತದನಂತರ ಇಲ್ಲಿ ಸಂಧ್ಯಾ ಪರ ಲಾಯರ್ ಕೂಡ ಪ್ರೊಸೀಡ್ ಮಾಡಿ ಅಂತ ಹೇಳಿ ಜಡ್ಜ್ ಹೇಳಿದಾಗ ಭಾರ್ಗವಿ ಕೂಡ ತನ್ನ ವಾದವನ್ನು ಶುರು ಮಾಡ್ತಾಳೆ. ಮೊದಲಲ್ಲಿ ಆಕೆ ಜಡ್ಜನ್ನೇ ಪ್ರಶ್ನೆ ಮಾಡ್ತಾರೆ, ಒಂದು ಹೆಣ್ಮಗಳು ಹೇಗಿರಬೇಕು ಪ್ರಪಂಚದಲ್ಲಿ, ಸಮಾಜದಲ್ಲಿ ಅಂತ, ಯಾಕೆ ಯಾವ ಅರ್ಥದಲ್ಲಿ ಕೇಳ್ತಾ ಇದ್ದೀರಾ ಅಂತ ಜಡ್ಜ್ ಹೇಳಿದಾಗ ನಮ್ಮ ಒಂದು ಜಿ ಪಿ ಪಾಟೀಲ್ ಸರ್ ಒಂದು ಮಾತನ್ನ ಹೇಳಿದ್ರು, ಹನ್ನೆರಡು ಗಂಟೆ ಮೇಲೆ ಹೆಣ್ಮಕ್ಳು ಬಂದಿದ್ದಾರೆ, ಹೆಣ್ಮಕ್ಳು ಓಡಾಡ್ತಿದ್ದಾರೆ, ಜೊತೆಗೆ ಸಂಧ್ಯಾ ಯಾರ ಜೊತೆ ಹೋದ್ಲು, ಯಾವನ್ ಜೊತೆ ಓಡ್ ಹೋದ್ಲು, ಯಾವನ್ ಬಂದು ಸಾಯಿಸಿದ್ನು ಅಂತ ಹೇಳಿ. ನಿಜಕ್ಕೂ ಹೆಣ್ಮಕ್ಳ ಬಗ್ಗೆ ಈ ರೀತಿ ಮಾತಾಡೋದು ಎಷ್ಟು ಸರಿ? ಹಾಗಿದ್ರೆ ಹೆಣ್ಮಕ್ಳು ಹನ್ನೆರಡು ಗಂಟೆಲಿ ಓಡಾಡಬಾರ್ದಾ? ಹನ್ನೆರಡು ಗಂಟೆಲಿ ಓಡಾಡಿದ ಮಾತ್ರಕ್ಕೆ ಯಾರು ಏನು ಬೇಕಿದ್ರು ಮಾಡ್ಬಹುದಾ ಅಂತೆಲ್ಲ ಭಾರ್ಗವಿ ಪ್ರಶ್ನೆಯನ್ನ ಹಾಕ್ತಾಳೆ. ಜೊತೆಗೆ ಸಂಧ್ಯಾ ಸಾವಿಗೆ ವಿಕ್ಕಿನೇ ಕಾರಣ, ಯಾಕಂದ್ರೆ ಮೊದಲೇ ಸಂಧ್ಯಾ ಮೇಲೆ ಅವನಿಗೆ ಸಿಟ್ಟಿತ್ತು, ಯಾಕಂದ್ರೆ ಸಂಧ್ಯಾ ವಿಕ್ಕಿ ಮೇಲೆ ಕೇಸನ್ನ ಹಾಕಿದ್ಲು. ಆ ಒಂದು ಕೇಸಲ್ಲಿ ಸಂಧ್ಯಾ ಮೇಲೆ ಅವನು ದೌರ್ಜನ್ಯ ಮಾಡಿದ್ದ ಅಂತ ಹೇಳಿ ಆಕೆ ಅವನ ಹೆಸರನ್ನ ತೆಗೆದಿದ್ಲು. ಹಾಗಾಗಿ ತನ್ನ ಹೆಸರಿಗೆ ಡ್ಯಾಮೇಜ್ ಆಯಿತು ಅನ್ನೋ ಕಾರಣಕ್ಕೆ ಇಲ್ಲಿ ವಿಕ್ಕಿನೇ ಸಂಧ್ಯಾನ ಸಾಯಿಸಿರ್ತಕ್ಕಂಥ ಒಂದು ಉದ್ದೇಶ, ಮೋಟಿವ್ ಕಾಣಿಸ್ತಿದೆ ಅಂತ ಹೇಳ್ತಾರೆ. ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ಅಂತ ಹೇಳಿ ಜಡ್ಜ್ ಕೇಳಿದಾಗ ಸಾಕಷ್ಟು ರೀತಿಯ ಸಾಕ್ಷಿಗಳಿದ್ದಾವೆ, ಅದಕ್ಕೂ ಮುನ್ನ ಒಂದು ಫುಟೇಜನ್ನು ತೋರಿಸ್ತೀನಿ. ಅದಕ್ಕೂ ಮುನ್ನ ಎರಡು ಒಂದು ವಿಡಿಯೋವನ್ನು ತೋರಿಸಿದ್ರು ಜೆ ಪಿ ಪಾಟೀಲ್ ಸರ್. ಅದರ ಮೊದಲು ಏನಾಯಿತು ಅನ್ನೋದನ್ನು ನಾನು ತೋರಿಸ್ತೀನಿ ಅಂತ ಹೇಳಿ ಭಾರ್ಗವಿ ಆ ಒಂದು ವಿಡಿಯೋವನ್ನು ತೋರಿಸ್ತಾಳೆ. ಒಂದು ವಿಡಿಯೋದಲ್ಲಿ ಸಂಧ್ಯಾ ಮತ್ತೆ ಆಕೆ ಜೊತೆಯಾಗಿ ಹೋಗ್ತಿರುವುದನ್ನ ನೋಡ್ತಾರೆ. ಇದನ್ನ ನೋಡಿದ್ದೆ ಜಿ ಪಿ ಶಾಕ್ ಆಗ್ತಿದ್ದಾರೆ. ಅಸಿಸ್ಟೆಂಟ್ ಪ್ರಶ್ನೆ ಮಾಡ್ತಿದ್ದಾರೆ, ಸರ್ ನನಗೂ ಕೂಡ ಗೊತ್ತಿಲ್ಲ ಇದು ಹೇಗೆ ಸಿಕ್ತು ಅಂತ ಅಂತ ಹೇಳ್ತಾರೆ. ಆ ಒಂದು ವಿಡಿಯೋದಲ್ಲಿ ಸಂಧ್ಯಾಳನ್ನ ಅನಾಮಿಕಾ ಲೇಡೀಸ್ ಜೊತೆ ಹೋಗ್ತಿದ್ದಾಳೆ. ಇದಕ್ಕೂ ಮುನ್ನ ಖಂಡಿತವಾಗ್ಲೂ ಇಲ್ಲಿ ವಿಕ್ಕಿ ಅದಕ್ಕೂ ಸಂಬಂಧ ಇದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ತದನಂತರ ಅನಾಮಿಕಾ ಲೇಡಿ ಒಬ್ಬರೇ ಇದ್ರು. ಇದೆಲ್ಲವನ್ನ ಕೂಡ ನೋಡಿದಾಗ, ಕುಲ್ಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಖಂಡಿತ ವಿಕ್ಕಿಯಿಂದಾನೇ ಇಲ್ಲಿ ಸಂಧ್ಯಾಗೆ ಅನ್ಯಾಯ ಆಗಿದೆ, ಆಕೆಯ ಸಾವಾಗಿದೆ ಅನ್ನೋದನ್ನ ಹೇಳ್ಬೋದು. ಜೊತೆಗೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸಂಧ್ಯಾ ಸಾವಾಗುತ್ತೆ. ಅವತ್ತಿನ ಆ ಒಂದರಿಂದ ಮೂರು ಗಂಟೆಯ ಒಂದು ಒಂದು ಟೈಮಲ್ಲಿ, ರಾತ್ರಿ ಟೈಮಲ್ಲಿ ಆಕೆಯ ಒಂದು ದುರ್ಮರಣ ಸಂಭವಿಸುತ್ತೆ. ಅಲ್ಲೇ ಇರ್ತಕ್ಕಂಥ ಒಂದು ಮುನ್ನೂರು ಮೈಲಿ ದೂರದಲ್ಲಿ ಇರ್ತಕ್ಕಂತಹ ಆ ಒಂದು ಬಂಗ್ಲೋದಲ್ಲಿ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದೆ. ಆ ಒಂದು ಸಾಕ್ಷಿಗಳು ಎಲ್ಲವೂ ಕೂಡ ವಿಕ್ಕಿಯನ್ನೇ ತೋರಿಸ್ತದೆ. ಯಾಕಂದ್ರೆ ಇಲ್ಲಿ ವಿಕ್ಕಿ ಸಂಧ್ಯಾಳನ್ನ ಆ ಒಂದು ಬಂಗ್ಲೆಗೆ ಕರ್ಕೊಂಡು ಹೋಗಿದ್ದಾನೆ. ಆ ಪಾಳು ಬಂಗ್ಲೆಯಲ್ಲಿ ಅಲ್ಲಿ ಸಂಧ್ಯಾ ಮೇಲೆ ದೌರ್ಜನ್ಯ ಮಾಡಿದ್ದಾನೆ. ತದನಂತರ ಸಂಧ್ಯಾನನ್ನ ಸಾಯಿಸಿ ಸಂಧ್ಯಾ ಸಾವಾಗಿರೋ ಜಾಗದಲ್ಲಿ ತಂದು ಹಾಕಿದ್ದಾನೆ. ಹಾಗಾಗಿ ಸಂಧ್ಯಾ ಶವ ಅಲ್ಲಿ ಸಿಕ್ಕಿದೆ. ಖಂಡಿತವಾಗ್ಲೂ ವಿಕ್ಕಿನೇ ಇದನ್ನೆಲ್ಲ ಮಾಡಿರೋದು ಅಂತ ಹೇಳ್ತಾರೆ. ಈ ಕಡೆ ವಿಕ್ಕಿ ಮಾಡಿರೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ. ಈ ಒಂದು ವಿಡಿಯೋ ಪ್ರೂಫಿನ ಜೊತೆಗೆ ಆ ಒಂದು ಜಾಗದಲ್ಲಿ ಎರಡು ಸಿಮ್ ಕಾರ್ಡ್ ಸಿಕ್ಕಿದೆ. ಜೊತೆಗೆ ಅಲ್ಲಿ ಒಂದು ಇರ್ತಕ್ಕಂಥ ಶೂಸ್ ಕೂಡ ಸಿಕ್ಕಿದೆ. ಆ ಒಂದು ಶೂಸ್ ಕೂಡ ವಿಕ್ಕಿಯನ್ನ ಮ್ಯಾಚ್ ಆಗ್ತದೆ. ಜೊತೆಗೆ ಫಿಂಗರ್ ಪ್ರಿಂಟ್ಸ್ ಕೂಡ ವಿಕ್ಕಿಗೆ ಮ್ಯಾಚ್ ಆಗ್ತದೆ. ನಮ್ಮ ಜಿ ಪಿ ಸರ್ ಹೇಳಿದ್ರು ಮೊಬೈಲ್ ಟವರ್ ಲೊಕೇಶನ್ ಅವರ ಮನೆಯನ್ನೇ ಫಾರ್ಮ್ ಹೌಸನ್ನೇ ತೋರಿಸ್ತದೆ ವಿಕ್ಕಿದು ಅಂತ. ಇಲ್ಲಿ ವಿಕ್ಕಿ ಸಂಧ್ಯಾಳನ್ನ ಸಾಯಿಸಬೇಕು ಅನ್ನೋ ಉದ್ದೇಶದಿಂದ ಹೊರಗಡೆ ಬಂದಿದ್ದಲ್ಲಿ ಇಲ್ಲಿ ಒಂದು ಆ ಒಂದು ಜನರಲ್ ಆಗಿ ಯೂಸ್ ಮಾಡೋ ಮೊಬೈಲನ್ನು ಮನೆಯಲ್ಲೇ ಬಿಟ್ಟು ಆತ ಹೊರಗಡೆ ಬೇರೆ ಮೊಬೈಲನ್ನು ತಗೊಂಡು ಯೂಸ್ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಸಿಮ್ ಕಾರ್ಡ್ಗಳು ಸಿಕ್ಕಿದೆ ಅಂತ ಭಾರ್ಗವಿ ಹೇಳ್ತಾರೆ. ನಿಜಕ್ಕೂ ಕೂಡ ಇಲ್ಲಿ ವಿಕ್ಕಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಜಿ ಪಿ ಕೂಡ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ನೋಡಿದ್ರ ಜಿ ಪಿ ಮುಖದಲ್ಲಿ ಭಯ ಎಷ್ಟು ಕಾಣಿಸ್ತಿದೆ ಅಡಿಯಂದ್ರೆ ಅಂತ ರವೀಂದ್ರ ಅವ್ರು ಕೂಡ ಹೇಳ್ತಿದ್ದಾರೆ. ಈ ಕಡೆ ಅರ್ಜು ಅರ್ಜುನ್ಗೂ ಕೂಡ ಅನ್ನಿಸ್ತದೆ, ಭಾರ್ಗವಿ ಹೇಳ್ತಿರ್ತಕ್ಕಂಥ ಎಲ್ಲ ಸಾಕ್ಷಿಗಳನ್ನ ನೋಡಿದ್ರೆ ಖಂಡಿತವಾಗ್ಲೂ ಕೂಡ ವಿಕ್ಕಿನೇ ತಪ್ಪು ಮಾಡಿದಾನೆ ಅಂತ ಅನ್ನಿಸ್ತದೆ. ಬಟ್ ಯಾರಿಗೊತ್ತು, ಅನಾಮಿಕಾ ಲೇಡಿ ಸಿಗಬೇಕು, ಅಲ್ಲಿ ತನಕ ಏನೂ ಹೇಳಕ್ಕಾಗಲ್ಲ ಅಂತ ಹೇಳಿ ಅನ್ಕೋತಿರ್ತಾರೆ. ತದನಂತರ ಇಲ್ಲಿ ಜಿ ಪಿ ಎದ್ದದ, ಇಲ್ಲ ಈ ಅಂದು ಅನಾಮಿಕ ಲೇಡಿ ಯಾರು ಅಂತಾನೆ ಗೊತ್ತಿಲ್ಲ, ಈಕೆಯನ್ನ ನಾವು ಹೇಗೆ ಪರಿಗಣಿಸೋದು ಅಂದಾಗ ನೀವೇ ಅಲ್ವಾ ಅನಾಮಿಕ ಲೇಡಿನ ಇಟ್ಕೊಂಡು ಇಷ್ಟೊತ್ತು ವಾದ ಮಾಡಿದ್ದು ಅಂತ ಕೂಡ ಭಾರ್ಗವಿ ಜಿ ಪಿ ಬಾಯನ್ನು ಮುಚ್ಚಿಸ್ತಾರೆ. ತದನಂತರ ಅನಾಮಿಕ ಲೇಡಿ ಯಾರು ಅನ್ನೋದ್ರ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಹೇಳಿ ಜಿ ಪಿ ಹೇಳಿದಾಗ ಇತ್ತ ಕಡೆ ಭಾರ್ಗವಿ ಕೂಡ ಹೌದು, ಅನಾಮಿಕ ಲೇಡಿ ಯಾರು ಅನ್ನೋ ಇನ್ವೆಸ್ಟಿಗೇಷನ್ ಆಗಬೇಕು, ಬಟ್ ಅದಕ್ಕೆ ಕಾಲಾವಕಾಶ ಬೇಕಾಗಿಲ್ಲ, ಯಾಕಂದ್ರೆ ಆಕೆ ಇಲ್ಲೇ ಬಂದಿದ್ದಾರೆ, ಅದಕ್ಕೆ ನೀವು ಪರ್ಮಿಷನ್ ಕೊಡಿಸ್ಬೇಕು ಆಕೆಯನ್ನ ಕರೆಸೋದಕ್ಕೆ ಅಂತ ಭಾರ್ಗವಿ ಜಡ್ಜನ್ನ ರಿಕ್ವೆಸ್ಟ್ ಮಾಡ್ಕೋತಾರೆ. ಜಡ್ಜ್ ಕೂಡ ಸರಿ ಕರೆಸಿ ಅಂತದಾಗೆ ಆ ಹುಡುಗಿ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಅನಾಮಿಕ ಲೇಡಿ ತನ್ನ ಮಾಸ್ಕನ್ನ ಓಪನ್ ಮಾಡ್ತಿದ್ದಾರೆ. ಆಕೆಯನ್ನ ನೋಡ್ತಿದ್ದಾಗೆ ವಿಕ್ಕಿ ಬೆಚ್ಚಿ ಬೀಳ್ತಿದ್ದಾರೆ. ಆಕೆ ಸಂಧ್ಯಾ ಅಲ್ಲ, ಬೇರೆ ಹುಡುಗಿ, ಸಂಧ್ಯಾ ತರನೇ ಅನ್ಯಾಯಕ್ಕೆ ಒಳಗಾದಂಥವಳು. ಈ ಕಡೆ ವಿಕ್ಕಿ ಆಕೆಯನ್ನ ನೋಡಿದೆ ಇವಳು ಇನ್ನೂ ಕೂಡ ಸತ್ತಿಲ್ವಾ ಅಂತ ಅನ್ಕೋತಾರೆ. ತದನಂತರ ಅವತ್ತು ಏನಾಯ್ತು ಏನ್ ಕತೆ ಅಂತ ಭಾರ್ಗವಿ ಆಕೆಯನ್ನ ಪ್ರಶ್ನೆ ಮಾಡಿದಾಗ, ನಾನು ಕೂಡ ಸಂಧ್ಯಾ ಹಾಗೆ ವಿಕ್ಕಿಯಿಂದ ಮೋಸ ಹೋಗಿದ್ದೆ, ಅದೇ ಕಾರಣಕ್ಕೆ ಅವನ ಪ್ರಶ್ನೆ ಮಾಡಬೇಕು ಅಂತ ಫಾರ್ಮ್ ಹೌಸ್ ಹತ್ರ ಬರ್ತಿದ್ದ. ಅದರ ನಡುವೆ ಸಂಧ್ಯಾ ಅಂತಕ್ಕಂಥ ಹೆಣ್ಮಕ್ಳು ಅಲ್ಲಿ ಓಡಿ ಬರ್ತಾ ಇದ್ಲು. ಆಗ ಇವನನ್ನು ಕೂಡ ನೋಡಿದೆ, ನಾನು ಅದನ್ನ ತಡೆಯೋಕೆ ಅಂತ ಟ್ರೈ ಮಾಡಿದೆ. ಆಗ ನನ್ನ ತಲೆಗೆ ಹೊಡೆದ್ಬಿಟ್ಟ, ನನಗೆ ಪ್ರಜ್ಞೆ ತಪ್ಪು ಹೋಯ್ತು. ಆದರೆ ನನಗೆ ಬೆಳಿಗ್ಗೆ ಅಷ್ಟರಲ್ಲಿ ಪ್ರಜ್ಞೆ ಬರೋಷ್ಟ್ರು ಹೊತ್ತಿಗೆ ಸಂಧ್ಯಾಳನ್ನ ಟಿ ವಿಯಲ್ಲಿ ಶವವಾಗಿ ನೋಡಿದೆ. ನಿಜಕ್ಕೂ ಕೂಡ ನನಗೆ ಅಚ್ಚರಿ ಆಯಿತು, ಸಂಧ್ಯಾನ ಇಷ್ಟರ ಮಟ್ಟಿಗೆ ಸಾಯಿಸ್ಬಿಟ್ಟ ಇವನು ಅಂತ ಹೇಳಿ. ಆದರೆ ನನಗೆ ಭಯ ಆಗಿತ್ತು, ಹಾಗಾಗಿ ನಾನು ಯಾರ ಹತ್ರ ಕೂಡ ಹೇಳಲಿಲ್ಲ. ಆದರೆ ನಂತರ ನನಗೆ ಅನ್ನಿಸ್ತು, ಇಲ್ಲ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಪದೇ ಪದೇ ಕಾಡ್ತಿತ್ತು, ಅದಕ್ಕೆ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದೆ ಅಂತ ಹೇಳಿ ಆ ಹುಡುಗಿ ಎಲ್ಲವನ್ನ ಕೂಡ ಹೇಳ್ತಾರೆ. ಈ ಕಡೆ ವಿಕ್ಕಿ ಮಾತ್ರ ಇಲ್ಲ, ನಾನು ಯಾವುದೇ ರೀತಿಯಲ್ಲೂ ಇವಳು ಹೇಳಿದಾಗೆ ನಾನು ಮಾಡಿಲ್ಲ, ನಿಜಕ್ಕೂ ಸಂಧ್ಯಾನ ಅವತ್ತು ನಾನು ನೋಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಜಿ ಪಿಗೂ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಜಡ್ಜ್ ನ ಈ ಕಡೆ ಭಾರ್ಗವಿ ರಿಕ್ವೆಸ್ಟ್ ಮಾಡ್ಕೋತಾರೆ, ಸಂಧ್ಯಾ ಅಂತ ಅಮಾಯಕ ಆ ಹುಡುಗಿಗೆ ನಿಜಕ್ಕೂ ಕೂಡ ಅನ್ಯಾಯ ಆಗಿದೆ, ಅವಳ ಒಂದು ಸಾವಿಗೆ ಕಾರಣ ಆದಂತಹ ಈ ವಿಕ್ಕಿಗೆ ಜೀವಾವಧಿ ಶಿಕ್ಷೆ ಕೊಡಿಸ್ಬೇಕು ಅಂತ ಕೊಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಈ ಒಂದು ಕೇಸಿನ ಬಗ್ಗೆ ಇನ್ನಷ್ಟು ತನಿಖೆ ಆಗಬೇಕಾಗಿರೋದ್ರಿಂದ ವಿಕ್ಕಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಅಂತ ಹೇಳಿ ಆ ಜಡ್ಜ್ ಹೇಳ್ತಿದ್ದಾಗೆ ಭಾರ್ಗವಿ ಪೊಲೀಸ್ ಎಲ್ಲ ಕೂಡ ಖುಷಿ ಆಗ್ತಿದ್ದಾರೆ. ಆದ್ರೆ ಜೆ ಪಿ ಪಾಟೀಲ್ ಅರ್ಜುನ್ ಕುಸಿದು ಹೋಗ್ತಿದ್ದಾರೆ. ಕೊನೆಗೂ ಇಲ್ಲಿ ಜೆ ಪಿ ನನ್ನ ಮಗಳ ಮುಂದೆ ಸೋತ್ ಬಿಟ್ಟ ಅಂತ ಹೇಳಿ ರವೀಂದ್ರ ಖುಷಿ ಪಡ್ತಿದ್ದಾರೆ. ಕೊನೆಗೂ ನ್ಯಾಯದ ಹೋರಾಟದಲ್ಲಿ ಮೊದಲ ಮುನ್ನಡಿಯನ್ನ ಸಾಧಿಸಿದಾಳೆ ಭಾರ್ಗವಿ. ಹೊರಗಡೆ ಬರ್ತಿದ್ದಾಗೆ ನಿಮ್ಮ ಮಾವನ್ ಮುಂದೆನೆ ನಿಮ್ಗೆ ಪ್ರಥಮ ಗೆಲುವು ಸಿಕ್ಕಿದೆ, ಏನ್ ಅನ್ಸುತ್ತೆ ಅಂತ ಭಾರ್ಗವಿಯನ್ನ ಮೀಡಿಯಾದವರು ಪ್ರಶ್ನೆ ಮಾಡ್ತಿದ್ದಾಗೆ ರವೀಂದ್ರ ಅವ್ರಿಗೆ ಏನಿದು ನನ್ನ ಮಗಳು ಮಾವ ಜೆ ಪಿ ಪಾಟೀಲ ಅಂತ ಹೇಳಿ ಅನ್ನಿಸ್ತದೆ. ಹಾಗಾಗಿ ಇಲ್ಲಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ರವೀಂದ್ರ ಅವರು ಎಂಟ್ರಿ ಕೊಟ್ಟಿದ್ದೆ ಬೃಂದಾಳನ್ನ ಪ್ರಶ್ನೆ ಮಾಡ್ತಿದ್ದಾರೆ, ನನ್ನ ಮಗಳು ಭಾರ್ಗವಿ ಇಲ್ಲೇನಾ ಇರುವುದು ಅಂತ. ಅಷ್ಟರಲ್ಲಿ ಜಿ ಪಿ ಬರ್ತಾರೆ, ನೀನು ನನ್ನ ಮಗಳು ಮಾವನ ಅಂತಿದ್ದಾಗೆ ಯಾರು ಏನ್ ಮಾತಾಡ್ತಿದ್ಯಾ ರವೀಂದ್ರ ನೀನು, ಆ ಭಾರ್ಗವಿ ನನ್ನ ಸೊಸೆಯನ ಅಂತ ಹೇಳಿ ಜೆ ಪಿ ಕೂಡ ಸಿಡದೆ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.